ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಆತ್ಮೀಯ ನನ್ನೆಲ್ಲ ಕರ್ನಾಟಕ ಸನ್ಮಿತ್ರರೇ, ಯುವಮಿತ್ರರೇ, ಬಂಧು ಬಳಗವೇ, ಎಲ್ಲ ನನ್ನ ಕರ್ನಾಟಕದ ಆರಾಧ್ಯ ದೇವರುಗಳೇ, ಇದು ನನ್ನ ನ್ಯಾಷನಲ್ ಅಪ್ನಿ ಪಾರ್ಟಿ ಆಫೀಸು. ಇದನ್ನು ಲಾಂಚ್ ಮಾಡ್ತಾಯಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ಲಾಂಚ್ ಮಾಡ್ತಾಯಿದ್ದೀವಿ. ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಸದ್ದು ಮಾಡಲಿರುವ ಅಪ್ನಿ ನ್ಯಾಷನಲ್ ಅಪ್ನಿ ಪಾರ್ಟಿ ಈ ಒಂದು ಏನು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಕಟ್ಟಲು ನಾವು ಹೊರಟಿದ್ದೇವೆ. ದಯವಿಟ್ಟು ನಿಮ್ಗಳ ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲ ಅತ್ಯಗತ್ಯ ಅಂತಕ್ಕಂಥದ್ದನ್ನು ನಾನಿಲ್ಲಿ ಮನವಿ ಮಾಡ್ಕೊಳ್ತೀನಿ. ಸೊ ಅತಿ ಶೀಘ್ರದಲ್ಲಿ ಇನ್ನೇನು ಆಫೀಸ್ ಓಪನ್ ಆಗಲಿದೆ, ಆಫೀಸ್ ಓಪನ್ ಆಗಲಿದೆ ಇನ್ನೇನು ಕೆಲವೇ ದಿನಗಳಲ್ಲಿ. ಉದ್ಘಾಟನೆಗೆ ಸಜ್ಜುಗೊಂಡಿರುವ ನ್ಯಾಷನಲ್ ಅಪ್ನಿ ಪಾರ್ಟಿ ಎಲ್ಲ ರೀತಿಯ ವೇದಿಕೆಯನ್ನು ಸಿದ್ಧಪಡಿಸಲಾಗಿದೆ. ಎಲ್ಲ ರೀತಿಯಿಂದ ವೇದಿಕೆಯನ್ನು ಸಿದ್ಧಪಡಿಸಲಾಗಿದೆ. ಆಫೀಸ್ ಎಲ್ಲ ಲಾಂಚ್ ಆಗಿದೆ. ಇನ್ನೇನು ಗಣಕೀಕೃತ ಮಷಿನ್ಗಳಿಷ್ಟು ಬಂದು ಬೀಳಬೇಕು. ಗಣಕೀಕೃತ ಮಷಿನ್ಗಳು ಬಿದ್ದು ಬಂದ ತಕ್ಷಣವೇ ಆಫೀಸ್ ಉದ್ಘಾಟನೆಗೊಳ್ಳುತ್ತದೆ. ಇಂಥ ಒಂದು ಮಹದಾಶೆಯನ್ನು ಹೊತ್ತುಕೊಂಡು ಬಂದಿರುವ ನ್ಯಾಷನಲ್ ಅಪ್ನಿ ಪಾರ್ಟಿ ಸಿಂಬಾಲು ಆ್ಯಪಲ್ ಆಗಿದೆ. ಅಂದರೆ ಸೇಬು ಹಣ್ಣು. ಸೇಬು ಹಣ್ಣು ಕರ್ನಾಟಕದಲ್ಲಿ ಬೆಳೆಸಿ ಆರೋಗ್ಯಯುತ ಕರ್ನಾಟಕವನ್ನು ಕಟ್ಟೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಹೇಳುತ್ತಾ, ದಯವಿಟ್ಟು ತಾವೆಲ್ಲರೂ ಈ ಒಂದು ನ್ಯಾಷನಲ್ ಅಪ್ನಾ ಪಾರ್ಟಿಯ ಒಂದು ಇದಕ್ಕೆ ಆಶೀರ್ವಾದ, ಶ್ರೀರಕ್ಷೆ, ಬೆಂಬಲ ವ್ಯಕ್ತಪಡಿಸಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ದಯವಿಟ್ಟು ಇಂಥ ಒಂದು ಒಂದು ದೊಡ್ಡ ಕರ್ನಾಟಕದಲ್ಲಿ ರಾಜಕೀಯ ಇತಿಹಾಸಕ್ಕೆ ಸಾಕ್ಷಿಯಾಗಿರುವ ಸಾಕ್ಷಿಯಾಗಲಿರುವ ನ್ಯಾಷನಲ್ ಅಪ್ನಾ ಪಾರ್ಟಿಗೆ ದಯವಿಟ್ಟು ನಿಮ್ಮ ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲ ಇರಲಿ ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇನ್ನು ಕೆಲವೇ ದಿನಗಳಲ್ಲಿ ನ್ಯಾಷನಲ್ ಅಪ್ನಾ ಪಾರ್ಟಿ ಲೋಕಾರ್ಪಣೆಗೊಳ್ಳಲಿದೆ. ಧನ್ಯವಾದಗಳು.